ಏಳು ವರ್ಷ ಪಾಪನ್ನ ಸರ್ ಬಲವಂತ ತಲೆ ಮೇಲೆ ಹೊಡೆದು ಕರ್ಕೊಂಡು ಹೋಗಿದ್ದಾರೆ. ಹೆಣ್ಮಕ್ಳು ಮುಟ್ಟೋ ರೂಲ್ಸ್ ಯಾರು ಕೊಟ್ಟವ್ರೆ ಸರ್ ಇವ್ರಿಗೆ?
ಹಿಂದ್ಗಡೆ ಪಾಲು ಮಾಡ್ಕೊ ಬಂದರು ಸಹ ಇಬ್ರೂ, ಎಲ್ಲಮ್ಮ ಕಟ್ಟಮ್ಮ ಕಟ್ಟಮ್ಮ ಅಂದರು.
ನೆನ್ನೆ ಸಂಘದವ್ರು ಬಂದು ಹಿಂಸೆ ಮಾಡಿ ಕರ್ಕೋಗಿ, ನಿಮ್ಮ ಅಪ್ಪ ಅಮ್ಮ ಎಲ್ಲವ್ರೆ ಅಂತ ಫ್ಯಾಕ್ಟ್ರಿ ತನಕ ಕರ್ಕೋಗಿ ಆ ತಲೆ ತಲೆ ಮೇಲೆ ಸೇರ್ಸು. ಹ್ಞೂ, ಅವರಿಬ್ಬರೇ ಇದ್ದಿದ್ದು ಅಣ್ಣ.
ಅದೆಲ್ಲ ನನಗೆ ಗೊತ್ತಿಲ್ಲ ಕಣಮ್ಮ, ನೀ ಏನಾರ ಮಾಡು, ನನಗೆ ದುಡ್ಡು ಬೇಕೇಬೇಕು ಅಂತಂದ್ರು ಸಹ. ಮಾಂಗಲ್ಯ ಅದಲ್ಲ, ಅದನ್ನು ಬಿಚ್ಕೊಬಪ್ಪ, ನಾನು ಅಡ ಮಡಗ್ಬಿಟ್ಟು ನಾನು ಎಲ್ಲಾರು ಅವ್ರಿಗೆ ಕಟ್ತೀನಿ, ಮಾನ ಉಳ್ಕೊಳ್ಳಿ.
ನಮ್ಮ ಹೆಣ್ಮಕ್ಳು ಸೋ ಬಗ್ಗೆ ಒಂದು ಭಯ ಭಯ ಭಕ್ತಿ ಇಲ್ಲ ಯಾರಿಗೂ. ಹೇಳೋಕೆ ಪರ್ಮಿಷನ್ ಇಲ್ಲ, ಯಾಕೆ ಮೈ ಮುಟ್ತಾರೆ ಹುಡುಗಿರ ಮೈ ಅಂತ ಕೇಳ್ತಾ ಇರೋದು ಅಷ್ಟೇ ಸರ್ ನಾನು.
ಪಾಪು ಕರ್ಕೊಂಡೋಗಿ ಬಾ, ಎಲ್ಲಿದ್ದರು ನಿಮ್ಮ ಮಮ್ಮಿ ಎಲ್ಲಿದ್ದರು ತೋರಿಸು, ನಿಮ್ಮ ಮಮ್ಮಿಗೆ ಉಗಿ ಬರ್ದ ಕ್ಯಾಕರಿಸಿ, ನಿಮ್ಮ ಅಜ್ಜಿಗೆ ಉಗಿ ಬರ್ದ ಕ್ಯಾಕರಿಸಿ, ಮಕ್ಕ ಉಗಿ ಬರ್ದ
ಸರ್ ಬಜಾಜ್ ಮೈಕ್ರೋ ಫೈನಾನ್ಸಲ್ಲಿ ಮೂವತ್ತು ಸಾವಿರ ರೂಪಾಯಿ ಲೋನ್ ತಗೊಂಡಿದ್ದು. ತಗೊಂಡಿರ್ಬೇಕಾದ್ರೆ ಹನ್ನೆರಡು ಕಂತು ಕಟ್ಟಿದ್ದೀವಿ. ಇನ್ನೊಂದು ಮಂತು ಸ್ವಲ್ಪ ಫೋರ್ ಡೇಸ್ ಲೇಟ್ ಕಟ್ ಲೇಟ್ late payment ಆಗಿದ್ದು. ಅದಕ್ಕೋಸ್ಕರ ಏನು ಮಾಡೋರೆ, ಮನೇಲಿ ಬಂದು ಫೋರ್ಸ್ ಮಾಡಿ ಅಮ್ಮನ ಬಗ್ಗೆ ಕೆಟ್ಟದಾಗೆಲ್ಲ ಮಾತಾಡಿದ್ದಾರೆ. ಅದು ಕಾಲ್ ರೆಕಾರ್ಡು ಎಲ್ಲ ಪ್ರತಿಯೊಂದು ನಮ್ಮ ಹತ್ರ ಇದೆ ಸರ್ ಆಲ್ರೆಡಿ. ಆಮೇಲೆ ಇನ್ನೊಂದು ಏನಂದರೆ, ನಮ್ಮ ವೈಫ್ ಎಲ್ಲಿದ್ದಾರೆ ಅಂತ ಇವ್ರು ಕೇಳಿದ್ದಾರೆ. ನಿಮ್ಮ ಮಗ ಅಳಿಯ ಮಗ ಮತ್ತು ಸೊಸೆ ಎಲ್ಲಿದ್ದಾರೆ ಅಂತ ಕೇಳಿದ್ದಾರೆ. ಅದಕ್ಕೆ ಅವ್ರೇನು ಮಾಡಿದ್ದಾರೆ, ಹುಡಿಕಂದು ಇವರು ಪುರಿಗಲಿ ಅಂತ ಅಲ್ಲಿ ಕಂಕಡಿ ಫ್ಯಾಕ್ಟ್ರಿ ಇದೆ ಸರ್, ಅಲ್ಲಿ ವರ್ಕ್ ಮಾಡ್ತಾರೆ ನಮ್ಮ ವೈಫು. ಅಲ್ಲಿ ಬಂದ್ಬಿಟ್ಟು ಹೋಗ್ಬಿಟ್ಟು ಫೋರ್ಸ್ ಮಾಡಿ ಅಲ್ಲೂ ಕೇಳ್ಕೊಂಡೋಗಿ ನನ್ನ ಮಗಳು ಒಂಟಿ ಏಳು ವರ್ಷ ಪಾಪನ್ನ ಸರ್ ಬಲವಂತ ತಲೆ ಮೇಲೆ ಹೊಡೆದು ಕರ್ಕೊಂಡು ಹೋಗಿದ್ದಾರೆ. ಹೆಣ್ಮಕ್ಳು ಮುಟ್ಟೋ ರೂಲ್ಸ್ ಯಾರು ಕೊಟ್ಟವ್ರೆ ಸರ್ ಇವ್ರಿಗೆ? ಅದು ನಾವು ಬೇಕಾಗಿರೋದು ಪ್ಲಸ್ ಪಾಯಿಂಟ್ ಈಗ. ಅದಕ್ಕೋಸ್ಕರ ನಾನು ಇವೆಲ್ಲ ಗಲಾಟೆ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ನಾವು ಪಕ್ಕ ಜಾಲಹಳ್ಳಿಯವರು ಸರ್. ಅವ್ರು ಮೊನ್ನೆ ಸರ್ ನಾಲ್ಕು ದಿವಸ ಆಯಿತು. ಬಜಾಜ್ ಮೈಕ್ರೋ ಫೈನಾನ್ಸ್ ಅಂತ ಸರ್. ಸರ್ ಇಬ್ಬರು ಅಂತ ಸರ್. ಅವ್ರ ಹೆಸರು ಒಬ್ಬರ ಹೆಸರು ಗೊತ್ತಿಲ್ಲ ಸರ್, ಹೆಸರು ನೇಮ್ಗಳು ಗೊತ್ತಿಲ್ಲ, ಕಾಂಟ್ಯಾಕ್ಟ್ ನಂಬರೆಲ್ಲ ಇದೆ. ಆಲ್ರೆಡಿ ಅವರು ಒಳಗಡೆ ಕೂಡ್ಸ್ಕೊಂಡಿದ್ದಾರೆ ಸರ್. ಮೂವತ್ತು ಸಾವಿರ ಸರ್ ಸರ್ ಎರಡು ವರ್ಷಕ್ಕೆ ಕಟ್ತಾ ಇದೀವಿ ಸರ್. ನಾಲ್ಕು ದಿನ ಲೇಟ್ ಪೇಮೆಂಟ್ ಆಗಿರೋದು ಸರ್. ಕಾಲ್ ಮಾಡಿದ್ರು ಸರ್, ನಾನು ಇವತ್ತೆಲ್ಲ ಸಂಜೆ ಹಾಕ್ಕೊಡ್ತೀನಿ ಅಂತ ಹೇಳಿದರು. ಅವ್ರ ಅಮ್ಮ ಆಲ್ರೆಡಿ ಕಟ್ಕೊಟ್ಟಿದ್ದಾರೆ, ಮತ್ತೆ ಕಟ್ಕೊಟ್ಟಿದ್ದಾರೆ. ಆದರೂ ಸರ್ ಈಗ ಬಂದ್ಬಿಟ್ಟು ಮಗ ಒಂದು ಚಿಕ್ಕ ಹುಡುಗಿ ಮೇಲೆ ಕೈ ಮಾಡೋ ರೂಲ್ಸ್ ಯಾಕೆ ಕೊಟ್ಟವ್ರು ಅದನ್ನು ಕೇಳ್ಕೊತಿರೋದು ಅಷ್ಟೇ ಸರ್. ನಮಗೆ ನ್ಯಾಯ ಕೊಡಿ ಸರ್. ನಮ್ಮ ಹೆಣ್ಮಕ್ಳು ಸೋ ಬಗ್ಗೆ ಒಂದು ಭಯ ಭಯ ಭಕ್ತಿ ಇಲ್ಲ ಯಾರಿಗೂ. ಹೇಳೋಕೆ ಪರ್ಮಿಷನ್ ಇಲ್ಲ, ಯಾಕೆ ಮೈ ಮುಟ್ತಾರೆ ಹುಡುಗಿರ ಮೈ ಅಂತ ಕೇಳ್ತಾ ಇರೋದು ಅಷ್ಟೇ ಸರ್ ನಾನು.
ದುಡ್ಡು ಕೊಡಿ ಕೊಡಿಯಮ್ಮ ಅಂತಂದರು ಸಹ. ಅದಕ್ಕೆ ನನ್ನ ಹತ್ರ ಇಲ್ಲ ಇವಾಗ ಒಂದು ರೂಪಾಯಿನೂ ಇಲ್ಲ ಅಂತ ನಾನು ಹೇಳ್ದೆ ಸಹ. ಅದಕ್ಕೆ ನಿಮ್ಮ ಮಗ ಸೊಸೆ ಅವ್ರು ಕೊಡ್ದೇನೆ ನಾನು ಎಲ್ಲಿ ಕೊಡೋಕ್ಕಾಯ್ತದೆ ಸಹ, ಅವ್ರು ಗೇದ್ ಕೊಟ್ಟಿರ್ತಾನೆ, ನಾನು ಮನೇಲಿರೋಳು, ನಾನೇನು ಕಂಬಳ ಕೂಲಿಗೆ ಹೋಯ್ತೀನ, ಅವ್ರು ಕೊಟ್ಟಿರ್ತಾನೆ ನಾನು ಕಟ್ಟೋದು ಅಂತ ನಾನು ಹೇಳ್ದೆ ಸಹ. ಅದಕ್ಕೆ ಅದೆಲ್ಲ ನನಗೆ ಗೊತ್ತಿಲ್ಲ ಕಣಮ್ಮ, ನೀ ಏನಾರ ಮಾಡು, ನನಗೆ ದುಡ್ಡು ಬೇಕೇಬೇಕು ಅಂತಂದ್ರು ಸಹ. ಅದಕ್ಕೆ ನಾನು ಏನು ಮಾ ಏನಾರು ಮಾಡು ಅಂದ್ರೆ ನಾನು ಏನು ಮಾಡಲಿ ಸಹ, ಅವ್ರು ಕೊಡ್ದೇನೆ ನಾನು ಎಲ್ಲಿ ಕಟ್ಟೋಕ್ಕಾಗೋದು ಹೇಳಿ ಸಹ ಅಂತಂದೆ. ಇಲ್ಲ ನನಗೆ ಆಗಲೇಬೇಕು, ನಾನು ಕೊಡಲೇಬೇಕು ಅಂತ ಹೇಳಿದ್ರು. ನೀವೇನೇ ಮಾಡಿದ್ರು ಎಷ್ಟು ಹಿಂಸೆ ಕೊಟ್ಟರು ನನ್ನ ಹತ್ರ ಒಂದು ರೂಪಾಯಿನೂ ಇಲ್ಲ ಅಂತ ನಾನು ಸುಮಾರು ಅವರೊಂದಿಗೆ ವಾದ ಮಾಡಿದೆ. ವಾದ ಮಾಡಿ ಆಮೇಲೆ ಸರಿ ಅಂದ್ಬಿಟ್ಟು ನಾಳೆ ನಾಳೆ ಭಾನುವಾರ ಅಲ್ಲ ಸೋಮವಾರ ಬರ್ತೀನಿ ಅಂತ ಹೋದ್ರು ಸಹ. ಹೋಗ್ಬಿಟ್ಟು ಬ ಸೋಮವಾರ ಬಂದು ನಾನು ಎಲ್ಲೋ ನಮ್ಮ ಸೊಸೆ ನನ್ನ ಮಗನೊಂದಿಗೆ ಮೈಸೂರಲ್ಲಿ ಇಲ್ಲಿ ಕೆಲಸ ಮಾಡ್ತಾಯಿದ್ದ. ಆವಾಗ ಇವನಿಗೆ ನಾನು ಫೋನ್ ಮಾಡಿ ಹೇಳ್ದೆ, ಬೇರೆ ಫೋನ್ ಕೊಡಮ್ಮ ನಾನು ಮಾಡ್ತೀನಿ ಅಂತಂದರು. ನನ್ನ ಹತ್ರ ಫೋನು ಇಲ್ಲ ಸಹ ಅಂತ ಹೇಳಿದೆ. ಬೇರೆಯವ್ರ ಹತ್ರ ಫೋನ್ ಇಸ್ಕೊಂಡು ನನ್ನ ಮಗನಿಗೆ ಫೋನ್ ಮಾಡಿ ನಾನು ಹೇಳ್ದೆ, ನನ್ನ ಸೊಸೆ ತ ನಿನ್ನ ಹೆಂಡ್ತಿ ತಮ್ಮ ಇದು ನಮ್ಮ ಮಾಂಗಲ್ಯ ಅದಲ್ಲ, ಅದನ್ನು ಬಿಚ್ಕೊಬಪ್ಪ, ನಾನು ಅಡ ಮಡಗ್ಬಿಟ್ಟು ನಾನು ಎಲ್ಲಾರು ಅವ್ರಿಗೆ ಕಟ್ತೀನಿ, ಮಾನ ಉಳ್ಕೊಳ್ಳಿ, ಮಾನ ಮರ್ಯಾದೆ ಹೋಯ್ತದೆ ಅಂತ ನಾನು ಹೇಳ್ದೆ ಸ. ಅದಕ್ಕೆ ಅದ್ರ ತಕ್ಷಣ ಅವನು ಬಂದು ಅವರನ್ನ ಹೆಂಡ್ತಿ ಹತ್ರ ಬಿಚ್ಚಿಸ್ಕೊಬಂದು ಕೊಟ್ಟ ಸ. ಅದನ್ನು ತಗೊಂಡೋಗಿ ನಾನು ಎಲ್ಲೋ ಬೇರೆ ಪಕ್ಕದೂರಲ್ಲಿ ಮಡ್ಗಕ್ಕೆ ಹೋಯ್ತಾ ಇದ್ದೆ. ನಮ್ಮೂರಲ್ಲಿ ಮಡಗಿದ್ರೆ ಜನ ಆಡ್ಕೊಬಿಡ್ತಾರೆ ಅಂದ್ಬಿಟ್ಟು ಪಕ್ಕದೂರಲ್ಲಿ ಮಡ್ಗಕ್ಕೆ ಹೋಯ್ತಾ ಇದ್ದೆ ಸ. ಅವಾಗ ಏನಾಗೋಯ್ತು, ಹಿಂದ್ಗಡೆ ಪಾಲು ಮಾಡ್ಕೊಬಂದರು ಸ ಇಬ್ಬರೂ. ಎಲ್ಲಮ್ಮ ಕಟ್ಟಮ್ಮ ಕಟ್ಟಮ್ಮ ಅಂದರು ಸರ್. ಇವಾಗ ನಾನು ಎಲ್ಲೋ ಹೋಯ್ತಾ ಇದ್ದೀನಿ ದುಡ್ಡು ಇಸ್ಕೊಂಡು ಬರೋಕ್ಕೆ, ಅದಕ್ಕೆ ನೀವು ನಾಲ್ಕು ಗಂಟೆಗೆ ಬರೋಗಿ ಸ, ನಾ ಕಟ್ಕೊಡ್ತೀನಿ ಅಂತ ನಾನು ಹೇಳ್ದೆ ಸ. ಅದಕ್ಕೆ ಏನು ಮಾಡಿಬಿಟ್ರೆ ಅಷ್ಟೊತ್ತು ಗಂಟೆ ಕಟ್ಟೋ ಗಂಟೆ ಹೋಗಿ ಅಲ್ಲಿ ಪುರಿಗಲ್ಲಿಗೆ ಹೋಗಿ ನಮ್ಮ ಅವರು ನಮ್ಮ ತ ಸೊಸೆ ಅಕ್ಕನೇ ಸ, ಅವರು ಕೆಲ್ಸಕ್ಕೆ ಹೋಗಿದ್ರೇನೋ. ಆವಾಗ ಪಾಪು ಕರ್ಕೊಂಡೋಗಿ, ಬಾ ಎಲ್ಲಿದ್ದರು ನಿಮ್ಮ ಮಮ್ಮಿ ಎಲ್ಲಿದ್ದರು ತೋರಿಸು, ನಿಮ್ಮ ಮಮ್ಮಿಗೆ ಉಗಿಬಾರ್ದ ಕ್ಯಾಕರ್ಸಿ, ನಿಮ್ಮ ಅಜ್ಜಿಗೆ ಉಗಿಬಾರ್ದ ಕ್ಯಾಕರ್ಸಿ, ಮಕ್ಕ ಉಗಿಬಾರ್ದ, ಸಂಘ ಕಟ್ಟು ಅಂತ ಹೇಳ್ಬಾರ್ದ ಅಂತ ಆ ಪಾಪುಗೆ ಹಿಂಸೆ ಕೊಟ್ಟು ಅದನ್ನು ಕುಂಡಿಸ್ಕೊಂಡು ಅದು ಹೋಯ್ತಿರೋದಕ್ಕೆ ಬೇರೆ ಪಕ್ಕದವ್ರೇನೋ ಅದೇನೋ ಮಾ ಒಂದ್ಗೆ ಹೋಗಿದ್ದಾರಂತೆ ಸ. ಇದು ಅದು ನನಗೆ ಗೊತ್ತಿಲ್ಲ ಸ, ಕರ್ಕೊಂಡು ಹೋಗಿರೋದು ನನಗೆ ಗೊತ್ತಿಲ್ಲ. ನಾನಿದ್ದದ್ದು ಜಾಲಹಳ್ಳಿಲಿ, ಇಷ್ಟ ಆಗಿರೋದು ಮಾತ್ರ ಜಾಲಹಳ್ಳಿನೇ ನಾನು ಹೇಳ್ತಾ ಇದ್ದೆ. ನ್ಯಾಯ ಅಂದರೆ ಅದೇನು ಅವ್ರು ಹೇಳಿ ನಮ್ಮ ಮಗ ಹೇಳ್ದಂಗೆ ನಮ್ಗೇನಾರು ನ್ಯಾಯ ದೊರಕಿಸ್ಕೊಡ್ಬೇಕು ನೀವು.
ಗೊತ್ತೀರಾ, ಬೆಳಗ್ಗೆ ಆರೂವರೆ ನಾನು ಕೆಲ್ಸಕ್ಕೆ ಹೋಗೋದು, ಆರೂವರೆ ಎರಡು ಗಂಟೆಗೆ ಬರೋದು ಸರ್. ನಾನು ಎರಡು ಗಂಟೆ ಬರೋ ಗಂಟ ಇವರು ಬಂದು ಮನೇಲಿ ನಾನು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಕಟ್ಟಬೇಕಿತ್ತು ಸರ್. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದ್ರು. ಕೆಲಸದಿಂದ ಬರೋ ಗಂಟ ನಮ್ಮ ಪಾಪನ ಬಂದು ವಿಚಾರ ಮಾಡಿದ್ದಾರೆ. ಇಲ್ಲ ನಮ್ಮ ಅಪ್ಪನಿಲ್ಲ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿಸಿದ್ದಾರೆ. ನಮ್ಮ ಪಾಪ ಹತ್ರ ಮೊಬೈಲ್ ಇತ್ತು. ನಮ್ಮ ಮನೆಯವ್ರಿಗೆ ಅಪ್ಪ ಸಿದ್ದರಾಜಪ್ಪ ಸಂಘದವ್ರು ಬಂದಿರೋ ಅಂತ ಕಾಲ್ ಮಾಡಿದ್ದಾರೆ. ಅವಾಗ ಯಾರು ಏನು ಅಂತ ಸರ್ ನಾನು ನಾಲ್ಕು ಗಂಟೆಗೆ ಬಂದು ಕಟ್ಕೊಡ್ತೀನಿ, ಪಾಪನೇನು ವಿಚಾರಣೆ ಮಾಡಬೇಡಿ ಅಂತ ಇವ್ರು ಹೇಳಿದ್ದಾರೆ ಸರ್. ನಮ್ಮ ರೆಕಾರ್ಡಿಂಗ್ಸ್ ಇದೆ. ಅದಕ್ಕೆ ಇಲ್ಲ ಕಣಮ್ಮ ಬಾ, ನಿಮ್ಮ ಮಮ್ಮಿ ಕಟ್ಟಬೇಕು, ನಿಮ್ಮ ಮಮ್ಮಿ ಕಟ್ಟಬೇಕು ಅನ್ನೋಟ್ಟು ಅವ್ರ ಮಮ್ಮಿ ಹತ್ರ ಕರ್ಕೊಂಡು ನಾನು ವಾರ್ಗಿತ್ತೀನಿ ಹೇಳಿದ್ರು ಸರ್, ಪಾಪ ಕರ್ಕೊಂಡು ಹೋಗ್ಬಿಡಿ, ನನ್ನ ಮೇಲೆ ನಿಂಕೆ ಬಿಟ್ಟು ಬಾಗಿಲು ಹಾಕೊಳಕ್ಕಲ್ಲ ಸರ್ ನಮ್ಮದು, ಆ ಥರ ಇದೆ. ಅದರಲ್ಲೂ ಬಾ ನಾನು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ನಮ್ಮ ಪಾಪನೂ ನಾನು ವಾರ್ಗಿತ್ತಿ ಮಗನೂ ಕರ್ಕೊಂಡೋಗಿದ್ದಾರೆ ಸರ್. ಕರ್ಕೊಂಡು ಪುನಃ ರಿಪೀಟ್ ಕರ್ಗೆ ಕರ್ಕೊ ಬಂದಿದ್ದಾರೆ. ಇವ್ರು ನನಗೆ ಭಾರಿ ಹಿಂಸೆ ಕೊಡ್ತಾಯಿದ್ದಾರೆ ಸರ್. ನಮ್ಮ ಪಾಪ ಹೆಂಗೆ ಕಳಿಸ್ಕೊಟ್ಟೆ, ನಿನ್ನ ನಿನ್ನ ಹತ್ರ ಇಡೋದು ಒಂದು ತಲೆ ಹಿಡಿಯೋದು ಒಂದು ಅಂದ್ಬಿಟ್ಟು ನಂಗೆ ನರಕ ಕೊಡ್ತಾರೆ ಸರ್. ನಾ ಮೊನ್ನೆ ಹನ್ನೆರಡು ಗಂಟೆ ರಾತ್ರಿ ನಂಗೆ ನರಕ ಇರೋದು ಸರ್. ಅನ್ನ ಅಂತ ತಿನ್ನೋಕೆ ಕೊಡ್ತಾಳೆ, ನೀರು ಅಂತ ಕುಡಿಯೋಕೆ ಕೊಡ್ತಾಳೆ ಸರ್. ಇವರೆಲ್ಲ ಇಬ್ಬರು ಅಂತೆ ಸರ್, ಇಲ್ಲೇ ಇದ್ದಾರೆ ಸರ್ ಅವ್ರು ಒಳಗಡೆ ಸರ್. ಅವ್ರ ಹೆಸ್ರು ನಂಗೆ ಗೊತ್ತಿಲ್ಲ ಸರ್. ಒಬ್ಬರು ಅಜಿತ್ ಅಂತ ಒಬ್ಬರು, ಇನ್ನೊಬ್ರು ಮೇ ಅವರು ಅಂತ ಸರ್.
ಸರ್ ನವ ನಮಸ್ತೆ. P D N A anti corruption state Karnataka vice president. ಇವತ್ತು ಒಂದು ಹನ್ನೊಂದುವರೆಗೆ ಫೋನ್ ಮಾಡಿದ್ರು ನನಗೆ ಇವರು. ಈ ಥರ ಮ ಸಂಘದವ್ರು ಬಂದ್ಬಿಟ್ಟು ನಮ್ಮ ಮಗಳು ಕರ್ಕೊಂಡೋದ್ರು, ಇಲ್ಲಿ ಈ ಜಾಗದಲ್ಲಿ ಕರ್ಕೊಬಂದಿದ್ದೀವಿ, ಅರ್ಜೆಂಟ್ ಬನ್ನಿ ಅಂತ ಅಂದರು. ನಾನು ಬಂದೆ ಅದೇ ತಾನೇ. ಬಂದು ನೋಡೋದಕ್ಕೆ ಅಲ್ಲಿ ಅವ್ರು ಮಾತಾಡ್ದೆ ಬ್ಯಾಂಕ್ ಅವ್ರಿಗೆ, ಈಗ ಖಂಡಿತ ಮಾಡ್ತಾರೆ ಒಳಗಡೆ ಮಗುಗೆ. ಇನ್ನೊಂದು ಸರ್ ಅವ್ರಿಗೆ ಹೇಳ್ಬೇಕಂದ್ರೆ ನಮ್ಮ ಸಂಘದವ್ರು ಇರಲಿ ಏನಾರು ಇರಲಿ, ಸಂಘ ಅಂದಮೇಲೆ ಅವ್ರು ಅವ್ರು ಏನು ತೊಗೊಂಡವ್ರೆ ಅವ್ರ ಮನೇಲಿ ಫ್ಯಾಮ್ಲಿಗಳು ಕೇಳಬೇಕು. ಅವ್ರ ಅಪ್ಪನಿಗೆ ಇಲ್ಲ ಅಂದ್ರೆ ಅವನ್ ಕೇಳಬೇಕು. ಅವ್ರ ಅವನಿಗೂ ಕೇಳೋಂಗಿಲ್ಲ, ಯಾಕೆಂದರೆ ತೊಗೊಂಡಿರೋದು ಗಂಡ, ಗಂಡಂಗೆ ಕೇಳಬೇಕು. ಅದು ಬಿಟ್ಟು ಮಕ್ಳಿಗೆಲ್ಲ ಎತ್ತಾಕೊಂಡು ಹೋಗೋದು ತುಂಬ ಇದು ಮಾಡ್ತಾರೆ ಸರ್ ಇವರು ಸಂಘದವರು. ಅದೇ ಸರ್ ಸರ್ಕಾರ ಹೇಳೋರೆ, ಸರ್ಕಾರದಿಂದ ಹೇಳು ಕರ್ನಿಗ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಹೇಳೋರೆ, ಡಿ ಕೆ ಎಲ್ಲ ಎಲ್ಲರೂ ಹೇಳೋರೆ. ಆದರೂ ಇವರು ಇವ್ರು ಕೆಲಸ ಮಾಡೋದು ಬಿಡ್ತಲ್ಲ ಇವರು. ಈ ಥರ ಮಾಡ್ತಾರೆ ಸರ್. ಈ ಸಿ ಎಮ್ ಏನು ಮಾಡ್ತಾರೆ ನೋಡ್ಬೇಕೀಗ. ಸಿ ಎಮ್ ಗಂಟನೂ ಹೋಯ್ತು ಹೋಗ್ಬೇಕು ಸರ್ ಇದು, ಅಲ್ಲಿ ಗಂಟನೂ ಹೋಗ್ಲಿ. ನೆಕ್ಸ್ಟ್ ಈಗ ಆಗಿರೋದು ಮಗುವಿಗೆ ಬೇರೆಯವ್ರ ಮಕ್ಕಳು ಆಗ್ಬಾರ್ದಂಗೆ ಅವ್ರ ಸಂಘ ಕೊಟ್ಟರಲ್ವ, ಅವ್ರ ಅಪ್ ಅವ್ರ ಅಪ್ಪನಿಗೆ ಇಲ್ಲ ಅವ್ರ ಅವ್ವನ ಕೇಳಿ. ಅದು ಬಕ್ಲು ಮಕ್ಳಿಗೇನು ಎತ್ತಾಕೊಂಡು ಹೋಗೋದಿರೋ, ಅವ್ರಿಗೆ ಯಾರು ರೈಟ್ಸ್ ಕೊಟ್ಟಿರೋದು ಮಗು ಕರ್ಕೊಂಡು ಹೋಗೋಕ್ಕೆ?